ನಮಸ್ತೆ, ರಾಧೆ ರಾಧೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಫ್ರೆಂಡ್ಸ್, ನಾನಿವತ್ತು ತೆಗಿತಾ ಇರುವಂತಹ ರೀಡಿಂಗ್ ಬಂದು ನೀವು ಮತ್ತು ನಿಮ್ಮ ಪರ್ಸನ್ ಮಧ್ಯೆ ಇರುವಂತಹ ರಿಲೇಷನ್ಶಿಪ್ ಬಗ್ಗೆ. ಓಕೆ, ನೀವು ಅವರ ರಿಲೇಷನ್ಶಿಪ್ಪಿಂದ ಏನನ್ನು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀರಾ, ಅವರು ನಿಮ್ಮಿಂದ ಏನನ್ನು ಎಕ್ಸ್ಪೆಕ್ಟ್ ಮಾಡ್ತಾರೆ, ಮತ್ತು ನಿಮ್ಮಿಬ್ಬರ ಮಧ್ಯೆ ಇರುವಂತಹ ಡಿಫ್ರೆನ್ಸ್ ಏನಿದೆ, ಮತ್ತು ಸಿಮಿಲ್ಯಾರಿಟೀಸ್ ಹೇಗಿದೆ, ಮತ್ತು ನೀವು ನಿಮಗೆ ಕೊಡ್ತಾ ಇರುವಂತಹ ಗೈಡೆನ್ಸ್ ಏನು, ನೀವು ಏನನ್ನು ಫಾಲೋ ಮಾಡೋದ್ರಿಂದ ನಿಮ್ಮ ರಿಲೇಷನ್ಶಿಪ್ ತುಂಬ ಚೆನ್ನಾಗಿ ಹೋಗತ್ತೆ ಅನ್ನೋದನ್ನು ನಾನು ತೆಗಿತಾ ಇದ್ದೀನಿ. ಫ್ರೆಂಡ್ಸ್, ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ನಾನು ಪೇಯ್ಡ್ ರೀಡಿಂಗ್ಸ್ನ ತೊಗೋತೀನಿ. ಆ್ಯಂಡ್ ನೀವು ಪೇಯ್ಡ್ ರೀಡಿಂಗ್ಸ್ ತೊಗೋಬೇಕು ಅಂತ ಅಂದರೆ ಫಸ್ಟು ಪೇಮೆಂಟ್ ಮಾಡಿ ಸ್ಕ್ರೀನ್ಶಾಟ್ ಕಳಿಸಿದ್ರೆ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಇದೆ, ಆ ನಂಬರ್ಗೆ ನಿಮ್ಮ ಅಪಾಯಿಂಟ್ಮೆಂಟ್ ಟೈಮಿಂಗ್ಸ್ ಏನಿರುತ್ತೆ ಅನ್ನೋದನ್ನು ನಾನು ಪರ್ಸ್ನಲಾಗಿ ಅಪ್ಡೇಟ್ ಮಾಡ್ತೀನಿ. ಓಕೆ, ಆ್ಯಂಡ್ ನಿಮಗೆ ಯಾವುದಾದ್ರೂ ರೆಮಿಡೀಸ್ ಕೂಡ ಬೇಕಿದ್ದರು ನನ್ನ ಹತ್ರ ಕಾಂಟ್ಯಾಕ್ಟ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಬನ್ನಿ ಹಾಗಾದರೆ ತೆಗೆಯೋಣ. ನಿಮ್ಮ ಪರ್ಸನ್ಗೆ ನಿಮ್ಮ ಬಗ್ಗೆ ಇರುವಂತಹ ಎಕ್ಸ್ಪೆಕ್ಟೇಷನ್ಸ್, ಅವರು ನಿಮ್ಮಿಂದ ಏನನ್ನು ಎಕ್ಸ್ಪೆಕ್ಟೇಷನ್ ಮಾಡ್ತಿದ್ದಾರೆ, ನಿಮ್ಮ ಒಂದು ಈ ಒಂದು ರಿಲೇಷನ್ಶಿಪ್ ಏನಿದೆ ಇದರಿಂದ ಅವರು ಎಕ್ಸ್ಪೆಕ್ಟೇಷನ್ಸ್ ಮಾಡ್ತಾ ಇರುವಂಥದ್ದು ಏನು ಅನ್ನೋದನ್ನು ನೋಡೋಣ, ಆಯಿತಾ? ನಿಮ್ಮ ಪರ್ಸನ್ ಬಗ್ಗೆ ಯೋಚನೆ ಮಾಡಿ ಒಂದು ತರ್ಟಿ ಸೆಕೆಂಡ್ಸ್. ಅವರ ಒಂದು ಏನಿದೆ ಮೆಮೊರೀಸ್, ಸ್ವೀಟ್ ಮೆಮೊರೀಸ್ ಏನಿದೆ ಅದನ್ನು ನೀವು ಕಾಲ್ಫರ್ ಮಾಡ್ಕೊಳ್ಳಿ, ಇಮ್ಯಾಜಿನ್ ಮಾಡ್ಕೊಳ್ಳಿ. ನಾನು ತೆಗಿತೀನಿ. ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಯಾವ ಥರ ಒಪಿನಿಯನ್, I mean opinion ಅಲ್ಲ, ಓಕೆ, ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿದ್ದಾರೆ ಅಂತ. ಓಕೆ ಫ್ರೆಂಡ್ಸ್, ಅವರು ಆ್ಯಕ್ಚುಲಿ ನಿಮ್ಮ ಬಗ್ಗೆ ಏನು ಒಪಿನಿಯನ್ ಇಟ್ಕೊಂಡಿದ್ದಾರೆ ಅಂದರೆ ಗೋಯಿಂಗ್ ವಿತ್ ಅ ಫ್ಲೋ. ಅಂದರೆ ಈಗ ಏನು ಪರಿಸ್ಥಿತಿನಲ್ಲಿ ನಡೀತಾ ಇದೆ ನಿಮ್ಮಿಬ್ಬರ ಮಧ್ಯೆ, ಅದ್ರ ಜೊತೆನೇ ಸುಮ್ಮನೆ ಹೊಂದ್ಕೊಂಡು ಹೋಗ್ತಾ ಇದ್ದಾರೆ. ಅವರು ಜಾಸ್ತಿ ಏನನ್ನು ಎಕ್ಸ್ಪೆಕ್ಟು ಮಾಡ್ತಾಯಿಲ್ಲ, ಇದೇ ಆಗಬೇಕು ಅದೇ ಆಗಬೇಕು ಅಂತ ಏನೂ ಎಕ್ಸ್ಪೆಕ್ಟ್ ಮಾಡ್ತಾಯಿಲ್ಲ. Just going with the flow ಅಂತ ಹೋಗ್ತಾ ಇದ್ದಾರೆ. ಆ್ಯಂಡ್ ಅದನ್ನೇ ಎಕ್ಸ್ಪೀರಿಯೆನ್ಸ್ ಮಾಡ್ತಿದ್ದಾರೆ. ಆ್ಯಂಡ್ ಅವ್ರ ಲೈಫಲ್ಲಿ ಈಗ ಆ್ಯಕ್ಚುಲಾಗಿ ಏನೆಲ್ಲ ನಡೀತಾ ಇದೆ ಅಲ್ಲ, ಅದನ್ನೇ ಅವರು ಎಕ್ಸ್ಪೀರಿಯೆನ್ಸ್ ಥರ ಎಕ್ಸ್ಪೀರಿಯೆನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಓಕೆ, ಜಸ್ಟ್ ಏನು ನಡೀತಿದೆಯೋ ನಡ್ಕೊಂಡು ಹೋಗಲಿ, ನಾನು ಅದನ್ನು ನೋಡ್ತೀನಿ ಅಷ್ಟೇ, ಅದಕ್ಕೆ ನಾನೇನು ರಿಯಾಕ್ಷನ್ ಏನೂ ಮಾಡಲ್ಲ, ಆ್ಯಂಡ್ I don't think ಹೀಗೆ ಆಗಬೇಕು ಹಾಗೆ ಆಗಬೇಕು ಅಂತ ನಾನು ಏನನ್ನೂ ಎಕ್ಸ್ಪೆಕ್ಟ್ ಮಾಡಲ್ಲ ಅನ್ನೋ ರೀತಿಯಲ್ಲಿ ಹೋಗ್ತಾ ಇದ್ದಾರೆ. ಇದು ಅವರು ನಿಮ್ಮಿಂದ ಎಕ್ಸ್ಪೆಕ್ಟ್ ಮಾಡ್ತಾ ಇರುವಂತಹ ಒಂದು ಸಿಚುಯೇಷನ್. ಓಕೆ, ಆ್ಯಂಡ್ ನೀವು ಅವರ ಬಗ್ಗೆ ಏನನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ನೀವು ಅವ್ರ ಬಗ್ಗೆ ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅಂತ ನೋಡೋಣ.
ನೀವು ಅವರ ಬಗ್ಗೆ ಏನನ್ನು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀರಾ? ನನ್ನ ಒಂದು ಚಾನಲಲ್ಲಿ ಈಗ ಬಂದು ಈ ವಿಡಿಯೋನ ನೋಡ್ತಾ ಇರುವಂಥ ಈ ಪರ್ಸನ್ ಏನನ್ನು ಅವರ ಪಾರ್ಟ್ನರಿಂದ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಅಂತ ಪ್ಲೀಸ್ ಏಂಜಲ್ಸ್ ಕಾರ್ಡ್ಸ್ ಕೊಡಿ. ಗೈಡೆನ್ಸ್ ಅಂದರೆ ನೀವು ಅವರನ್ನು ಅವರಿಂದ ಗೈಡೆನ್ಸನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ. ಅಂದರೆ ನೀವೇನೋ ಒಂದು ಕೆಲಸ ಮಾಡ್ತಾಯಿದ್ದೀರಾ ಅಂದರೆ ಅದನ್ನು ಹೀಗೆ ಮಾಡು, ಹಾಗೆ ಮಾಡು ಅಂತ ಅವ್ರು ಹೇಳಬೇಕು ನಿಮಗೆ. ಅವ್ರು ಹೇಳೋದ್ರಿಂದ ನೀವು ಅದನ್ನು ಫಾಲೋ ಅಪ್ ಮಾಡಿ, ಅವರು ಹೀಗೆ ಹೇಳೋದನ್ನು ನಾನು ಫಾಲೋ ಮಾಡ್ತೀನಿ, ನನಗೆ ಅವರು ಅಡ್ವೈಸ್ ಮಾಡಬೇಕು ಅಂತ ಹೇಳಿ ಗೈಡೆನ್ಸ್ ಕೊಡಬೇಕು. ನೀನು ಈ ಥರ ಮಾಡು, ನೀನು ಹೀಗಿದ್ದರೆ ಇಷ್ಟ, ಹೀಗಿದ್ದರೆ ಹೀಗೆ ಮಾಡೋದು ನನಗಿಷ್ಟ ಆಗತ್ತೆ, ಆ ಥರ ಎಲ್ಲ ಏನು ಮಾಡಲಿ ಅಂತ ಹೇಳಬೇಕು ಅವರು ನಿಮಗೆ. ಆ ಥರ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀರಾ ನೀವು ಅವರಿಂದ. ಬಟ್ ಅವ್ರೇನು ಮಾಡ್ತಾಯಿದ್ದಾರೆ, ಹೇಗಿದೆಯೋ ಹಾಗೆ ನಡ್ಕೊಂಡು ಹೋಗಲಿ ಅಂತ ಅವ್ರು ಅನ್ಕೋತಿದ್ದಾರೆ. ಬಟ್ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು ಗೈಡೆನ್ಸ್ನ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀರಾ. ನನಗೆ ಹೀಗೆಲ್ಲ ಹಾಗೆ ಅಂತ ಹೇಳು, ನೀವು ಹೇಳೋದನ್ನು ನಾನು ಕೇಳ್ತೀನಿ, ಹೇಳಬೇಕು ಅವರು ಅನ್ನೋ ರೀತಿ ಎಕ್ಸ್ಪೆಕ್ಟ್ ನೀವು ಮಾಡ್ತಾಯಿದ್ದೀರಾ. ಆ್ಯಂಡ್ ಲೇಸಿನೆಸ್ ಇದೆ. ಅಂದರೆ ನೀವು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀರಾ ಏನೇನೋ ಆಗಬೇಕು, ಅದು ಇದು ಅಂತೆಲ್ಲ ಗೈಡೆನ್ಸ್ ಕೊಡಲಿ ನನಗೆ, ಹಾಗೆ ಮಾಡು ಅಂತ ಹೇಳಿ, ನೀನು ಹೀಗಿರೋದಿಷ್ಟ, ನೀನು ಹೀಗೆ ಮಾಡೋದಿಷ್ಟ, ಅದು ಇದು ಅಂತ ನೀವು ಎಕ್ಸ್ಪೆಕ್ಟ್ ಏನು ಮಾಡ್ತಾಯಿದ್ದೀರಲ್ಲ ಅದನ್ನು ಅವರು ಮಾಡ್ತಾಯಿಲ್ಲ, ತುಂಬ ಲೇಸಿಯಾಗಿದ್ದಾರೆ. ಓಕೆ, ಅಥವಾ ನೀವು ವಯಸ್ಸ ವರ್ಷ ಲೇಸಿ ಆಗ್ಬೋದು. ಅಂದರೆ ಏನೇ ಆಗ್ತಾಯಿದ್ರು ಅದ್ರ ಕಡೆ ಗಮನ ಇಲ್ಲದೇ ತುಂಬ ಲೇಸಿಯಾಗಿರುವಂಥದ್ದು. ಆ್ಯಂಡ್ ನಿಮ್ಮ ಒಂದು ಲೇ ಅವರ ಲೇಸಿನೆಸ್ ಏನಿದೆ, ಅವರು ನೀವು ಅಂದ್ಕೊಂಡಿದ್ದಕ್ಕೆ ಅವರೇನು ತಕ್ಷಣ ರಿಯಾಕ್ಷನ್ ಏನು ಮಾಡ್ತಾಯಿಲ್ಲ, ಆ ಲೇಸಿನೆಸ್ ಏನು ತೋರಿಸ್ತಾ ಇದ್ದಾರೆ, ಇಗ್ನೋರೆನ್ಸ್ ಏನು ತೋರಿಸ್ತಾ ಇದ್ದಾರೆ, ನೆಗ್ಲಿಜೆನ್ಸ್ ಏನು ತೋರಿಸ್ತಾ ಇದ್ದಾರೆ ಅನ್ನೋದು ನಿಮ್ಗೆ ಗೊತ್ತಾಗ್ತಿದೆ. ಓಕೆ, ಅದನ್ನು ಬಿಟ್ಟಾಕಬೇಕು ಅಂತ ನೀವು ಯೋಚನೆ ಮಾಡ್ತಾಯಿದ್ದೀರ ಆ್ಯಂಡ್ ಅದನ್ನು ನೀವು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀರ. ಆ್ಯಂಡ್ ಏನು ಲೇಸಿನೆಸ್ಸಲ್ಲಿದ್ದಾರೆ ಅವರು ಅದನ್ನು ಬಿಡಬೇಕು ಅಂತ ನೀವು ಅವರಿಂದ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀರ. ಆ್ಯಂಡ್ ನಿಮ್ಮಿಬ್ಬರ ಮಧ್ಯೆ ಇರುವಂತಹ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಈ ರಿಲೇಷನ್ಶಿಪ್ಪಲ್ಲಿ ನೀವು ಯಾರು ಈಗ ಬಂದು ನೋಡ್ತಾ ಇದ್ದೀರಲ್ಲ ಅವರ ಮತ್ತು ಅವರ ಪರ್ಸನ್ ಮಧ್ಯೆ ಇರುವಂತಹ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಏನಿದೆ ಅಂತ ನೋಡೋಣ. Difference of opinion, please angels give cards. Difference of opinion, ನೀವು ಮತ್ತು ನಿಮ್ಮ ಪಾರ್ಟ್ನರ್ ಮಧ್ಯೆ ಇರುವಂತಹ ಏನೋ ಒಂಥರ ಕೈ ಕಟ್ಟಿ ಕಣ್ಣನ್ನು ಮುಚ್ಚಿಟ್ಟಿರೋ ಥರ ಆಗಿದೆ ಇಬ್ರಿಗೂ. ಓಕೆ, ಆ ಒಂದು ಎಕ್ಸ್ಪೀರಿಯನ್ಸ್ ಆಗ್ತಿದೆ. ಅಂದರೆ ನಿಮ್ಮಿಬ್ಬರ ಮಧ್ಯೆ ಇರುವಂಥದ್ದು ಏನಂತ ಅಂದರೆ ಡಿಫ್ರೆನ್ಸು, ಏನೋ ಒಂದು ಹಿಡ್ದಿಟ್ಬಿಟ್ಟಿದ್ದಾರೆ, ಏನೋ ಕಟ್ಟಾಕ್ಬಿಟ್ಟಿದ್ದಾರೆ ಅಂತ. ಅಂದರೆ ಈ ರಿಲೇಷನ್ಶಿಪ್ಪಲ್ಲಿ ಎಲ್ಲೋ ಒಂದು ಕಡೆ ಸಿಕ್ಕಾಕೊಂಡಂಗೆ ಆಗೋಗಿದೆ.
ಓಕೆ, ಅವರು ಅದೇ ಥರ ಯೋಚನೆ ಮಾಡ್ತಿದ್ದಾರೆ ಆ್ಯಂಡ್ ಸಮ್ಹೌ ನೀವು ಅದೇ ಥರ ಯೋಚನೆ ಮಾಡ್ತಾಯಿದ್ದೀರ. ಎಲ್ಲ ಒಂದು ಕಡೆ ನನಗೆ ಏನೂ ಮಾಡೋಕ್ಕೆ ಗೊತ್ತಾಗ್ತಾಯಿಲ್ಲ, ನನಗೆ ಏನು ಮಾಡಬೇಕು ದಿಕ್ಕೇ ತೋಚ್ತಾ ಇಲ್ಲ, ಏನು ಮಾಡೋದು ನಾನು, ಒಂದು ಕಾಡಲ್ಲಿ ಏನು ಒಂದು ಪಾಪು ದಾರಿ ತಪ್ಪಿಬಿಟ್ರೆ ಯಾವ ಕಡೆ ಹೋಗಬೇಕು ಏನು ಅಂತ ಗೊತ್ತಾಗಲ್ವಲ್ಲ, ಆ ಥರ ಅವ್ರಿಗೂ ಅದು ಗೊತ್ತಾಗ್ತಿಲ್ಲ, ನಿಮಗೂ ಅದು ಗೊತ್ತಾಗ್ತಿಲ್ಲ. ಈವನ್ ಇಬ್ಬರೂ ಅದನ್ನು ಫೇಸ್ ಮಾಡ್ತಾಯಿದ್ದೀರ. ಇಬ್ಬರು ಮಧ್ಯೆ ಇರೋ ಡಿಫ್ರೆನ್ಸೇ ಅದು. ಇಬ್ರಿಗೂ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಅವ್ರು ನೀವು ಮಾಡಲಿ ಅಂತಾರೆ, ನೀವು ಅವ್ರು ಮಾಡಲಿ ಅಂತಿದ್ದೀರ. ಇದೇ ಒಪಿನಿಯನ್ ಇಬ್ಬರು ಮಧ್ಯೆ ಇದೆ, ಡಿಫ್ರೆನ್ಸ್ ಆಗ್ತಿರೋದೇ ಇಲ್ಲಿ. ಓಕೆ, ಯಾರೂ ಮುಂದುವರಿತಾ ಇಲ್ಲ, ಸುಮ್ಮನೆ ಇದ್ಬಿಟ್ಟಿದ್ದೀರ. ಹಾಗಾಗಿ ಈ ಒಪಿನಿಯನ್ ಡಿಫ್ರೆನ್ಸ್ ಇಲ್ಲಿ ಬರ್ತಾಯಿದೆ. ಓಕೆ, ಸಿಮಿಲ್ಯಾರಿಟೀಸ್, ನಿಮ್ಮಿಬ್ಬರ ಮಧ್ಯೆ ಇರುವಂಥ ಸಿಮಿಲ್ಯಾರಿಟೀಸ್ ಏನಿದೆ ಅಂತ ನೋಡೋಣ. ಈ ಒಂದು ರಿಲೇಷನ್ಶಿಪ್ಪಲ್ಲಿ ನಿಮ್ಮಿಬ್ಬರ ಮಧ್ಯೆ ಇರುವಂತಹ ಸಿಮಿಲ್ಯಾರಿಟೀಸ್ ಏನಿದೆ? ಸಿಮಿಲ್ಯಾರಿಟೀಸ್ ಸಿಮಿಲ್ಯಾರಿಟೀಸ್ ಈ ರಿಲೇಷನ್ಶಿಪ್ಪಲ್ಲಿ ಇರುವಂಥ ಸಿಮಿಲರ್, ಇಬ್ಬರೂ ಏನು ಸಿಮಿಲರ್ ಆಗಿ ಫೀಲ್ ಮಾಡ್ತಾಯಿದ್ದೀರಾ ಅಂದರೆ, ಎಲ್ಲಿ ಇಬ್ರಿಗೂ ಹೇಳ್ಕೊಳ್ಳೋ ಅವಕಾಶ ಇದೆ, ಇದರಿಂದ ನಿಮ್ಮ ಎಕ್ಸ್ಪ್ರೆಷನ್ಸ್ನ ತೋರಿಸೋವಂಥ ಅವಕಾಶ ಇದೆ, ಒಬ್ರಿಗೊಬ್ರು ಹೇಳ್ಕೊಬೋದು. ಬಟ್ ಏನಂತ ಅಂದರೆ ಇಬ್ಬರು ಹೇಳ್ಕೊತಿಲ್ಲ, ಅವರು ಹೇಳ್ಕೊತಿಲ್ಲ, ನೀವು ಹೇಳ್ಕೊತಿಲ್ಲ. ನೀವು ಈ ರಿಲೇಷನ್ಶಿಪ್ಪಲ್ಲಿ ಎಲ್ಲೋ ಒಂದು ಕಡೆ ಔಟ್ಸೈಡರ್, ನನಗೂ ಇದಕ್ಕೂ ಸಂಬಂಧನೇ ಇಲ್ವೇನೋ ಅಂತ ನೀವು ಫೀಲ್ ಮಾಡ್ತಿದ್ದೀರಾ. And at the same time ಅವರು ಕೂಡ ಅದನ್ನೇ ಫೀಲ್ ಮಾಡ್ತಿದ್ದಾರೆ. ನಿಮ್ಮಿಬ್ಬರ ಮಧ್ಯೆ ಇರುವಂಥ ಸಿಮಿಲಾರಿಟೀಸ್ ಇದು. ಓಕೆ, ಇಬ್ಬರ ಮಧ್ಯೆ ತುಂಬ ಈಗೋ ಇದೆ. ಓಕೆ, ಅವ್ರು ಹೇಳಲಿ ಅಂತ ನೀವಿದ್ದೀರಾ, ನೀವು ಹೇಳಲಿ ಅಂತ ಅವರಿದ್ದಾರೆ. ಸೊ ಒಬ್ರಿಗೊಬ್ರು ಏನನ್ನೂ ಹೇಳ್ಕೋತಾ ಇಲ್ಲ. ಇದು ಸಿಮಿಲಾರಿಟೀಸಲ್ಲಿ ಬರ್ತಾ ಇದೆ. ಆ್ಯಂಡ್ ಈ ಎನರ್ಜಿ ಬಂದು ಏನು ಹೇಳ್ತೀವಿ, Leo, Sagittarius, okay, Aries energy ಬರ್ತಾ ಇದೆ. ಇಬ್ಬರು ಎಕ್ಸ್ಪ್ರೆಸ್ ಮಾಡ್ತಿಲ್ಲ ಸಿಮಿಲರ್ ಆಗಿ. ಇಬ್ಬರು ಏನೋ ಒಂದು ಈ ರಿಲೇಷನ್ಶಿಪ್ಪಲ್ಲಿ ಯಾರೋ ಕೈ ಕಟ್ಟಾಕ್ಬಿಟ್ಟಿದ್ದಾರೆ, ನಮಗೆ ಏನೂ ಮಾಡೋಕ್ಕಾಗ್ತಿಲ್ಲ ಅಂತ ನೀವೇನು ಡಿಫ್ರೆನ್ಸಲ್ಲಿ ಫೀಲ್ ಮಾಡಿದ್ರಿ ಅಲ್ಲ, ಅದೇ ಥರ ಸಿಮಿಲಾರಿಟೀಸಿನಲ್ಲಿ ಒಬ್ರಿಗೊಬ್ರು ಎಕ್ಸ್ಪ್ರೆಷನ್ ಮಾಡ್ಕೋತಾ ಇಲ್ಲ. ಎಲ್ಲೋ ಒಂದು ಕಡೆ ನಮ್ಮನ್ನು ನಾವೇ ಬಂದಿ ಮಾಡ್ಕೊಳ್ಳೋದು ಅಂತ ಹೇಳ್ತೀವಲ್ಲ, ಅಂದರೆ ನಿಮ್ಮ ಫೀಲಿಂಗ್ಸಲ್ಲಿ ನೀವೇ, ನಿಮ್ಮ ಇಮ್ಯಾಜಿನೇಷನಲ್ಲಿ ನೀವೇ ಬಂದಿ ಆಗಿಬಿಟ್ಟಿದ್ದೀರ. ನೀವೇ ಏನೇನೋ ಅನ್ಕೋತಿದ್ದೀರ, ಅವರೇ ಏನೇನೋ ಅನ್ಕೋತಿದ್ದಾರೆ. ಬಟ್ ಇಬ್ಬರು ಅದನ್ನೇ ಫೀಲ್ ಮಾಡ್ತಿದ್ದೀರ. ಇಬ್ರಿಗೂ ಈಗೋ ಇದೆ, ಅವ್ರು ಹೇಳಲಿ ಅನ್ನೋದಿದೆ, ನೀವು ಹೇಳಲಿ ಅನ್ನೋದಿದೆ, ಅಥವಾ ಎಕ್ಸ್ಕ್ಯೂಸ್ ಕೇಳೋದಿದ್ರೂ ಸಹಿತ ಎಲ್ಲೋ ಒಂದು ಕಡೆ ಅವ್ರು ಬಂದು ಕೇಳಲಿ ಅನ್ನೋದು, ನೀವು ಬಂದು ಕೇಳಲಿ ಅಂತ ಅವ್ರಿಗನ್ಸೋದು. ಈವನ್ ಟೆಕ್ಸ್ಟಿಂಗ್ ಇರ್ಬೋದು, ಕಾಲಿಂಗ್ ಇರ್ಬೋದು, ಏನೇ ಇದ್ರೂ ಸಹಿತ ಅದು ಆ ಕಡೆಯಿಂದ ಬರಲಿ ಅಂತ ನೀವು, ನಿಮ್ಮ ಕಡೆಯಿಂದ ಬರಲಿ ಅಂತ ಅವರು, ಈ ಥರ ಒಂದು ಈಗೋ ಕ್ಲ್ಯಾಶ್ ನಡೀತಾ ಇದೆ ಇಬ್ಬರ ಮಧ್ಯೆ.
Okay, and ಈ ಫೈರಿ ಎನರ್ಜಿ ಏನಿದೆಯಲ್ಲ, ಇದು ತುಂಬ ಈಗೋ ಜಾಸ್ತಿ ಆಯಿತು. ಓಕೆ, ಯಾರಾದರೂ ಒಬ್ಬರು ಹೇಳಬೇಕು, ಹೇಳ್ದೇ ಇದ್ದರೆ ಇದು not gonna work, right? So ನಿಮಗೆ ಗೈಡೆನ್ಸ್ ಏನು ಬರ್ತಾಯಿದೆ, ಈ ರಿಲೇಷನ್ಶಿಪ್ಗಿರೋ ಅಂತಹ ಗೈಡೆನ್ಸ್ ಏನಿದೆ ಅಂತ ನೋಡೋಣ. ಪ್ಲೀಸ್ ಏಂಜಲ್ಸ್ ಗೈಡೆನ್ಸ್ ಕೊಡಿ ಈ ರಿಲೇಷನ್ಶಿಪ್ಗೆ. ಯಾರು ಬಂದು ನೋಡ್ತಾ ಇದ್ದಾರೆ ಅವ್ರಿಗೆ ಈ ರಿಲೇಷನ್ಶಿಪ್ಗಿರುವಂತಹ ಗೈಡೆನ್ಸ್. ನಥಿಂಗ್ನೆಸ್ ಅಂದರೆ ನೀವು ಏನು ಅಂದ್ಕೊಂಡು ಯೋಚನೆ ಮಾಡ್ತಾಯಿದ್ದೀರಾ ಅದು ಏನೂ ಇಲ್ಲವೇ ಇಲ್ಲ ಆ್ಯಕ್ಚುಲಿ. ಅಂದರೆ ಯಾವ ಇಮ್ಯಾಜಿನೇಷನಲ್ಲಿ ಏನೋ ಒಂದು ಇದ್ದೀರಾ ನೀವು, ಅದು ಇದು ಹಾಗೆ ಹೀಗೆ ಅಂತೇಳಿ. ಆ್ಯಕ್ಚುಲಾಗಿ ಅದು ಏನೂ ಇಲ್ಲವೇ ಇಲ್ಲ, ನೀವು ಅನ್ಕೋತಿದ್ದೀರ ಅಷ್ಟೇ. You are thinking like that. Okay, and ತುಂಬ ಪೇಷನ್ಸ್ ಕೂಡ ಇದೆ. At the same time awareness ಕೂಡ ಬಂದಿದೆ, ಏನು ಬೇಕು ಏನು ಬೇಡ ಅದೆಲ್ಲ ಒಂದು ಏನು ಡಿಸಿಷನ್ ತೊಗೋತೀರಾ, ನಿಮ್ಮನ್ನು ನೀವು ಕಂಡ್ಕೊಳ್ಳಿ, ನಿಮ್ಮನ್ನು ನಿಮ್ಗೆ ಏನು ಬೇಕು ಏನು ಬೇಡ ಅನ್ನೋದನ್ನು ತಿಳ್ಕೋಬೇಕು, ಆಯಿತಾ? ನೀವು ಅಂದ್ಕೊಂಡಿರೋ ಇಮ್ಯಾಜಿ ಏನು ಇಮ್ಯಾಜಿನ್ ಮಾಡ್ಕೊಂಡಿದ್ದೀರ ಅದರಲ್ಲಿ ಏನಂದರೆ ಏನೂ ಇಲ್ಲ, ಬ್ಲ್ಯಾಂಕ್. ಈಗ ನೀವೇನಾದರೂ ಡಿಸಿಷನ್ ತೊಗೋಬೇಕು ಅಂತ ಡಿಸೈಡ್ ಮಾಡ್ತಾಯಿದ್ರೆ this is not a right time. Okay, because hold ಅಂತ ಯೂನಿವರ್ಸ್ ಕಡೆಯಿಂದ ಮೆಸೇಜ್ ಬರ್ತಾಯಿದೆ. ಡೌನ್ಲೋಡ್ ಆಗ್ತಾಯಿರೋಂಥ ಮೆಸೇಜ್ ಅಂದರೆ just hold, no nothingness. ಏನಂದರೆ ಏನೂ ಇಲ್ಲ, ನಿಮ್ಗೆ ಏನು ಬೇಕು ಏನು ಬೇಡ ಅನ್ನೋದನ್ನು ಡಿಸೈಡ್ ಮಾಡಿ, ಪೇಷನ್ಸಿಂದ ಒಂದು ಸ್ವಲ್ಪ ವೆಯ್ಟ್ ಮಾಡಿ ಅಂತೇಳಿ ಯೂನಿವರ್ಸ್ ನಿಮಗೆ ಮೆಸೇಜ್ ಕೊಡ್ತಾಯಿದ್ದಾರೆ. ಓಕೆ ಫ್ರೆಂಡ್ಸ್, ನಿಮಗೆಲ್ಲರಿಗೂ ಈ ರೀಡಿಂಗ್ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಆ್ಯಂಡ್ ಒನ್ ಮೋರ್ ಥಿಂಗ್, ನಾನು ಏನು ಈಗ ತೊಗೊಂಡಿರುವಂತಹ ರೀಡಿಂಗ್ ಇದೆ ಇದನ್ನು ವಾಯ್ಸ್ ಮೂಲಕ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹೋಪ್ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡು.